ನಮಸ್ತೆ ಎಲ್ಲರಿಗೂ, welcome back to my channel. So ಬರ್ರಿ, ನಾನು ಹಾಸ್ಪಿಟಲ್ಗೆ ಹೋಗಿ ತೋರ್ಸ್ಕೊಂಬಂದಿನಿ. ರಿಪೋರ್ಟ್ ಏನು ಬಂದೈತಿ ಅಂತೇಳಿ ನಾನು ಹಂಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಸೊ ಶೇರ್ ಮಾಡ್ಕೊಳೋಕ್ಕಿಂತ ಮುಂಚೆಕ ನಾನು ಲಾಸ್ಟ್ ಟೈಮ್ ಹಾಸ್ಪಿಟಲ್ಗೆ ಹೋಗಿದ್ದು 23-11-2024, 23-11-2024 ಅವಾಗ ಹೋಗಿದ್ದೆ. ಅವಾಗ ಹೊಟ್ಟೆ ಗರ್ಭಕೋಶದ ಮೇಲೆ ಬಾವು ಬಂದಿತ್ತು ಅಂತ ಹೇಳಿದ್ರು. ಮೆಡಿಸನ್ ಅದೆಲ್ಲನೂ ಕೊಟ್ಟಿದ್ದು ಕರೆಕ್ಟಾಗಿ ತೊಗೊಂಡೆ. ಸ್ವಲ್ಪ ಕಡಿಮೆ ಆಯಿತು. ಅದಾದ್ಮೇಲೆ ಒಂದು 5-6 ತಿಂಗಳು ಮ್ಯಾಗನೇ ಆಗೈತಿ. ಆರಾಮನೇ ಇದ್ದೀನಿ ಫ್ರೆಂಡ್ಸ್ ನಾನು. ನನಗೆ 7 ತಿಂಗಳೇ ಹಾಕಿ ಬಂದ್ಬಿಡ್ರಿ, ಆರಾಮದೇನೆ, ಏನು ಪ್ರಾಬ್ಲಮ್ ಇದ್ದಿಲ್ಲ. ಮೊನ್ನೆ ಒಮ್ಮೆ ಅಚಾನಕ್ಕಾಗಿ ಜಾಸ್ತಿ ಹೊಟ್ಟೆ ನೋವು ಬಂದ್ಬಿಡ್ತು. ಅದಕ್ಕಿಂತ ಮುಂಚೆಗೆ ಒಂದು 7-8 ದಿನ ಆಗಿತ್ತು. ನಂಗೆ ಇಡೀ ವಿಪರೀತ ಕಾಲು ನೋವು, ಕೈ ಕಾಲು ಹರಿತಾವ ಅಂತಾರಲ್ಲ, ಆ ಥರ ನೋವು ಬಂದ್ಬಿಡ್ತು ನನಗಂತ್ರೂ. ಸ್ವಲ್ಪ ಹಂಗೆ ಓಡಾಟ, ಅದಕ್ಕೆ ಊರ ಕಡೆ ಹೋಗಿ ಬಂದೀನಿ. ಬಂದ್ಮ್ಯಾಗ ಅಲ್ಲಿಗೆ ಇಲ್ಲಿಗೆ ಸ್ವಲ್ಪ ಬಿಡಿಸ್ತೈತಲ್ಲ ಲೈಫ್ ಸ್ಟೈಲ, ಅದಕ್ಕಾಗಿರ್ಬೋದು ಬಿಡು ಅಂತ ಅಂದ್ಕೊಂಡು ಇಗ್ನೋರ್ ಮಾಡ್ಕೋತಾನೆ ಬಂದೆ. ಅದಾದ್ಮೇಲೆ ಹೊಟ್ಟೆ ನೋವು ಜಾಸ್ತಿ ಆಯಿತು. ಮತ್ತು ಕಾಲೊಳಗೆ ಏನೋ ಒಂಥರ ಹದಗಡ್ಲೆ ಅಂತ ನೋಡ್ರಿ, ಆ ಥರ ಆಗಿತ್ತು. ಇದೇನಪ್ಪ ನಂಗೆ ಆಕೇಸಿ ಪೇನ್ ಕಿಲ್ಲರ್ ಗುಳಿಗೆ ತೊಗೋಬೇಕಾ ಮೈಕೈ ನೋವು ಅಂತ ಅಂದ್ಕೊಂಡೆ. ಹೋಲ್ ಬಿಡು, ಮತ್ತೆ ಹೀಗೆ ತೊಗೊಂಡು ಹೋದ್ರೆ ಅದೇ ಹ್ಯಾಬಿಟ್ ಆದಂಗೆ ಆಗ್ಬಿಡ್ತದಂತೇಳಿ ಗಪ್ಪ ಆದೆ. ಗಪ್ಪಾಗನೇ ಇದ್ರೆ ಒಂದಿನ ಶುಕ್ರವಾರ ದಿನ ರಾತ್ರಿ ನೋಡ್ರಿ, ಊಟ ಗೀಟ ಅದೆಲ್ಲ ಮಾಡಿ ಮಲ್ಕೊಂಡಿದ್ದೀನಿ. ನಾರ್ಮಲ್ ವಿಡಿಯೋ ಎಡಿಟಿಂಗ್ ಮಾಡ್ಬೇಕು, ಆ ಥರ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ. ಜೊತೆಗೆ ಒಮ್ಮೆ ಹೊಟ್ಟೆ ಪೇನ್ ಶುರುವಾಗ್ಬಿಡ್ತು. ಹೊಟ್ಟೆ ಪೇನ್ ಅಂದ್ರೆ ಅದು ಯಾವ ಪರಿ ಅಂತ ಹೇಳ್ತೀರಿ ಫ್ರೆಂಡ್ಸ, ಡಿಲಿವರಿ ಪೇನ್ ಅಂತಾರಲ್ರಿ, ಆ ಥರ ಪೇನ್ ಬರೋಕೆ ಶುರುವಾಯಿತು. ಯಜಮಾನ್ರು ಆಲ್ರೆಡಿ ಮಲ್ಕೊಂಡಿದ್ರು, ಪಾಪ ಸುಸ್ತಾಗಿ ಬಂದಿರ್ತಾರೆ ಅವರು ಚಂತನ ಮಲ್ಕೊಂಡಿದಾರೆ ಅಂತೇಳಿ ನಾನೇ ಆ ಕಡೆ ಈ ಕಡೆ ಓಡಾಡೋದು, ನಿದ್ದೆನೇ ಬರಲಿಲ್ಲ. ಸ್ವಲ್ಪ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋವಿದ್ದು ಅವನು ಕೂಡ ಮಾಡಿದೆ. ಅದಾದ್ಮ್ಯಾಗ ಹೊಟ್ಟೆ ನೋವು ಜಾಸ್ತಿನೇ ಆಗತ್ಬಿಡ್ತು. ಈ ಸೈಡ್, ಅದ್ರಾಗ ಲೆಫ್ಟ್ ಸೈಡ್ ಅಂತೂ ಭಾಳ ಹೊಟ್ಟೆ ನೋವು ಬರಕತ್ಬಿಡ್ತು. ನಂಗೆ PCOD ovarian cyst ಆಗಿತ್ತು ನೋಡ್ರಿ, ಒಂದು 2-3 ಸರಿ ಆಗಿತ್ತಲ್ಲ. ಅಂತ ಟೈಮ್ದಾಗ ನನ್ನ ಗರ್ಭಕೋಶದ ಮೇಲೆ ಬಾವು ಬಂದಾಗ ಯಾವ ಥರ ಪೇನ್ ಆಕಿತ್ತಲ್ಲ, ಆ ಥರ ಪೇನು ನನ್ಗೆ ಏನೂ ಗೊತ್ತನೇ ಆಗೋಲ್ತು. ಈ ಹೊಟ್ಟೆ ಹಿಡ್ಕೊಂಡು ಎಲ್ಲ ಕಡೆ ನೋಸ್ದಂಗನ ಅಂತ ಅನ್ಸ್ಬಿಡ್ತೈತಿ. ಇಲ್ಲಿಂದ ಹಿಡ್ಕೊಂಡು ಇದೆಲ್ಲಾನು ಕೂಡ, ಇದೆಲ್ಲ ಎಲ್ಲಿ ಮುಟ್ಟಿದ್ರು ನೋವಾದಂಗೆ ಅನ್ಸಕತ್ತು. ಪ್ರಾಪರಾಗಿ ಎಲ್ಲಿ ನೋಸಕತ್ತೈತಿ, ಎಲ್ಲಿ ಪೇನ್ ಆಗತ್ತೈತಿ ಏನೂ ಗೊತ್ತಾಗೋಲ್ತು. ಒಟ್ನಲ್ಲಿ ಈ ಸೈಡ್ ಇದು ಇಡೀ ಭಾಗ ಏನೈತಿ ನೋಡ್ರಿ, ಎಲ್ಲ ನರ ತೊಗೊಂಡು ಹಿಂಗೆ ಜಗ್ಗಿ ಹಿಡ್ದಾಗ ಹೆಂಗೆ ಪೇನ್ ಆಗುತ್ತಲ್ಲ ಆ ಥರ ಈ ಕಡೆ ಆ ಕಡೆ ಒಟ್ಟ ಅಲ್ಗಾಡಕ ಬರವಲ್ತು, ಹೇಳಕ್ಕೂ ಬರವಲ್ತು. ಕಾಲು ಒಂದೇ ಅಂದ್ರೆ ಎಷ್ಟು ಒಂದು ಕ್ವಿಂಟಲ್ ವಜ್ಜದಂಗನೇ ಆಗ್ಬಿಡ್ತು. ಯಜಮಾನ್ರಿಗೆ ಎಬ್ಬಿಸ್ಬೇಕಂದ್ರೆ ಅಷ್ಟೊತ್ನಾಗ ಏನು ಮಾಡ್ತೀರಿ, ಮಕ್ಕಳು ಮುಕ್ಕೊಂಡಿದಾರ. ಟೈಮ್ ನೋಡಕ್ ಹೋದ್ರೆ 2:30 ಮ್ಯಾಗ ಹಾಕಿ ಹೋಗಿತ್ತು. ಆಯ್ತು, ಆ ಕಡೆ ಈ ಕಡೆ ಮಾಡಿ ಇನ್ನೊಂದು 3-4 ತಾಸು ಹೆಂಗಾರ ಒಂದು 6-7 ಗಂಟೆ ತನಕ ಇದು ಮಾಡಿದ್ರೆ ಆಯಿತು. ನಿದ್ದೆ ಕಣ್ಣು ಮುಚ್ಕೊಂಡು ಮುಕ್ಕೊಳೋದು ಎಲ್ಲ ಮಾಡಿದೆ. ನಂಗೆ ಒಟ್ಟ ಆ ಬ್ಯಾನಿಗೆ ಆ ಪೇನ್ಕ ನಿದ್ದೆನೇ ಬರಲಿಲ್ಲ. ಹಿಂಗೆ ಮೋಷನ್ ಬಂದಂಗೆ ಆಗೋದು, ಹೊಟ್ಟೆ ಕಡ್ದು ಟಾಯ್ಲೆಟ್ಗೆ ಹೋದ್ರೆ ಬರ್ಲಿಕ್ಕಿಲ್ಲ. ಇದೇ ಎದ್ದು ಕುಂತು ಮತ್ತು ಉಲ್ಟ ಇದು ಕಾಲು ನೋವು ಹೆಚ್ಚಿಗೆ ಆದಂಗೆ ಆಗ್ಬಿಡ್ತು. ಮತ್ತು ಶನಿವಾರ ದಿನ ಹೋಗಿ ನಾನು ಯಜಮಾನ್ರಿಗೆ ಹೇಳ್ದೆ ನಂಗೆ ಭಾಳನೇ ಪೇನ್ ಆಕತ್ತೈತೆ ಅಂತೇಳಿ. ಅದಾದ್ಮ್ಯಾಗ ಅಲ್ಲಿ ಕಾಲ್ನ್ಯಾಗ ಒಂಥರ ಗಂಟು ಥರ ಬಾವು ಥರ ಉರಿ ಥರ ಬರಕತ್ತೈತಲ್ಲ, ವಾತಿರ್ಬೇಕು ಬಿಡು ಅಂತ ಅನ್ಕೊಂಡು ಗಪ್ಪನೆ ಆಗಿದ್ದೆ. ನಾನೇ ಮೈಮ್ಯಾಗ ತೊಗೊಂಡಂಗೆ ಆತ್ರಿ ಇದೆಲ್ಲ ಪೇನ. ಯಾಕಂದ್ರೆ ಏನು ಸ್ವಲ್ಪ ನಮ್ಗೆ ಏನಾದರೂ ತ್ರಾಸ ಆಯ್ತಂದ್ರೆ ಒಂದೊಂದು ವಿಷಯದಾಗ, ಎಲ್ಲ ವಿಷಯದಾಗಲ್ಲ, ಒಂದೊಂದು ವಿಷಯದಾಗ ನಾವು ಲಗುಟ್ ಹೋಗಿ ತೋರಿಸ್ಕೊಂಡು ಬಂದಿದ್ದು ಬೆಟರ್. ಜಾಸ್ತಿ ಇಗ್ನೋರ್ ಮಾಡ್ಕೊತ ಹೋದೆಪ್ಪ ಅಂದ್ರೆ ಅದು ನಮ್ಗನೇ ಜಾಸ್ತಿ ನೋವನ್ನ ಆಗ ತಪ್ಪಂಗಿಲ್ಲ, ಜೊತೆಗೆ ನಲ್ಲಾಡೋದು ತಪ್ಪಲ್ಲ, ದವಾಖಾನೆ ರೊಕ್ಕ ಹಾಕೋದು ತಪ್ಪಂಗಿಲ್ಲ. ಸೊ ಈ ಥರ ಆಗಾನ ಮತ್ತೆ ಅವತ್ತೊಂದು ನಾಷ್ಟ ಗಿಷ್ಟ ಎಲ್ಲ ಮಾಡ್ಬೇಕು ಮಟ್ಬೇಕು ಅನ್ನೋದ್ರಾಗನೇ ಹುಡುಗರು ಶನಿವಾರ ಇತ್ತವತ್ತ ಹೋದ್ರು ಅವ್ರ ಸಾಲಿಗೆ. ಬಿಸ್ಕೆಟ್ ತರಿಸಿದ್ದೆ, ನನ್ಗೆ ಹಿಂದಿನ ದಿನನೇ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಅನ್ಸಕತ್ತಿತ್ತು. ಅದ್ರಾಗ ಯಜಮಾನ್ರು ಏನ್ರ ಅಂತಾರನೋ, ಇದೇ ಥರ ಬರೀ ಆಗ್ತೈತಂತ ಬೇಜಾರು ಮಾಡ್ಕೋತಾರನೋ, ಸದ್ಯಕ್ಕೆ ಅಮೌಂಟ ಖರ್ಚು ರೊಕ್ಕ ದವಾಖಾನೆ ರೊಕ್ಕ ಖರ್ಚಾಗವನೆ, ರೊಕ್ಕ ಖರ್ಚಾಗುತ್ತಂತ ಅವ್ರು ಏನ್ರ ಮಾರಿ ಹರ್ಕೊ ಅವ್ರೇನು ಮಾಡ್ಲಿಕ್ಕೆ ಬಲ ಹೊತ್ತು ನನ್ನಲ್ಲೇ ನಾ ಆ ಥರ ವಿಚಾರ ಮಾಡ್ಕೋತ ಕುಂತ್ಬಿಟ್ಟೆ. ಯಾಕಂದ್ರೆ ನಮ್ಮ ಆ ಕಡೆ ಈ ಕಡೆ ಲೋನ್ಗಳು ಇರೋದು, ರೊಕ್ಕ ಕಟ್ಟೋದು, ಮನೆ ನಡ್ಸೋದು ಎಲ್ಲನೂ ವಜ್ಜೆನೇ ಆಗ್ತೈತಿ. ನಾನು ಮಾಡ್ತೀನಿ ಅಂತಂದ್ರೂ ಕೂಡ ನಮ್ಮ ಪರಿಸ್ಥಿತಿ ನೋಡಿ ನಾವು ಜೀವನ ಮಾಡಬೇಕು. ಇಟ್ಟಿಟ್ಕ ನಾ ದವಾಖಾನೆ ಹೋಗಲ್ಲ, ಇಟ್ಟಿಟ್ಕ ಪಟ ಪಟ ಖರ್ಚು ಮಾಡೋಕೆ ಹಚ್ಚಂಗಿಲ್ಲ, ಎಷ್ಟಾಗುತ್ತೋ ಅಷ್ಟು ಸಹಿಸ್ಕೊಂಡು ಹೋಗ್ತೀನಿ. ಅದು ನಂಗೆ ಜಾಸ್ತಿನೇ ಆಯ್ತಂದ್ರೆ ಯಾರು ಯಾಕಾಗಲ್ಲಕ್ಕ ತಡ್ಕೊಳಕ್ ಆಗಂಗಿಲ್ಲ. ಹಿಂಗಾಗೈತನ್ನ. ಆಮೇಲೆ ಮಕ್ಕಳು ಶಾಲೆಗೆ ಹೋದ್ರು ಮತ್ತು ನಾವು ಹಾಸ್ಪಿಟಲ್ಗೆ ಹೋಗಿ ತೋರಿಸಿದ್ವಿ. ಅವರು ಸ್ಕ್ಯಾನಿಂಗ್ ಸೋನೋಗ್ರಫಿ ಬರ್ಕೊಟ್ರು. ಬರ್ಕೊಡೋಣ ಮತ್ತು ಅಲ್ಲಿ ಹೋಗಿ ನಂಬರ್ ಹಚ್ಚಿ ಬಂದು ಅವ್ರು 4:30 5 ಗಂಟೆ ಅಷ್ಟೊತ್ತಿಗೆ ಬರ್ರಿ ಅಂತಂದ್ರು. ಮತ್ತು ಅವಾಗ ಹೋದ್ವಿ, ಸೋನೋಗ್ರಫಿ ಆಯಿತು. ಮತ್ತು ರಿಪೋರ್ಟ್ ಬರೋಕೆ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ವೇಟ್ ಮಾಡಿದಾದ್ಮೇಲೆ ಮತ್ತು ರಿಪೋರ್ಟ್ ಬಂತು. ಮತ್ತು ಮನೆಗೆ ಬಂದು ಮಕ್ಕಳದು ಮನೆದು ಸ್ವಲ್ಪ ಕೆಲಸ ನೋಡಿಕೊಂಡು ಮತ್ತು ಹೊಳ್ಳಿ ಹಾಸ್ಪಿಟಲ್ಗೆ ಹೋಗಿ ಮೇಡಮ್ ಅವ್ರ ಹತ್ರ ತೋರಿಸ್ಕೊಂಡು ಬಂದೀವಿ. ಫೈನಲಿ ಏನಾಗೈತಪ್ಪ ಅಂತಂದ್ರೆ ರಿಪೋರ್ಟ್ನಾಗ ಇದು ನಿಮ್ಗೆ ತೋರಿಸ್ತೀನಿ. ಇದ್ರೊಳಗೆ ಇದು ತೋರ್ಸೋಕ್ಕಿಂತ ಮುಂಚೆಗೆ ಇದನ್ನ ನೋಡ್ರಿ. ಅಲ್ಲಿ ಹಿಮೋಗ್ಲೋಬಿನ್ ಫ್ರೀಯಾಗಿ ಚೆಕ್ ಮಾಡಕ್ಕೆ ಬಂದಿದ್ರು ಹಾಸ್ಪಿಟಲ್ದೊಳಗೆ. ಮತ್ತು ನರ್ಸ್ ಅವ್ರು ಕೇಳಿದ್ರೆ ಮಾಡ್ಕೋರಿ ಅಂತಂದ್ರು. ಹಾಗಾಗಿ ಹಿಮೋಗ್ಲೋಬಿನ್ ಚೆಕ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ನೋಡ್ರಿ, 12.7, 12.7 ನಂದು ಬ್ಲಡ್ ಐತ್ರಿ. ಇಷ್ಟು ಪಾಯಿಂಟ್ ಐತಿ. ನನ್ನ ಡೆಲಿವರಿ ಟೈಮ್ದಾಗೂ ನನಗೆ 10 ಪಾಯಿಂಟ್ ಅಷ್ಟೇ ಇತ್ತು. 10.5 ಏನು 11 ಪಾಯಿಂಟ್ ಇತ್ತು ರೀ ನಂದು ಡೆಲಿವರಿ ಟೈಮ್ದೊಳಗೆ. ಬಟ್ 12.7 ಅಂತಂದ್ರೆ ಒಳ್ಳೇದು, ಬೆಸ್ಟ್ ಅಂತ ಹೇಳಿದ್ರು ಅವರು. ಮತ್ತು ಜೊತೆಗೆ ನಾವು ಮನೆಗೆಲ್ಲ ಹೆಲ್ದಿ ಫುಡ್ಡನ್ನೇ ಜಾಸ್ತಿ ತಿನ್ನೋದು, ಹೊರಗಿಂದ ಏನೂ ತಿನ್ನಕ್ಕೆ ಹೋಗಂಗಿಲ್ಲ. ಆಮೇಲೆ ಮನ್ಯಾಗ ಶೇಂಗಾದ ಉಂಡೆ, ಶೇಂಗಾ ಚಟ್ನಿ, ಶೇಂಗಾ ಸಾರು, ಈ ಥರ ಕಾಳು ಪಲ್ಯ ಈ ಥರ ಎಲ್ಲ ಮಾಡ್ತಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ನಾವು ಮನೆ ಮೇಂಟೈನ್ ಮಾಡ್ತೀವಿ, ಅಡುಗೆ ಮನೆಗೆ ಇರ್ತೀವಿ ಅಂದ್ರೆ ಮೇನ್ ಅಡುಗೆ ಮನೆಯೇ ಜಾಸ್ತಿ ಮಹತ್ವ ಇರ್ತೈತಿ. ಎಲ್ಲರೂ ಆರೋಗ್ಯ ಅಡುಗೆ ಮನ್ಯಾಗನೇ ಅಂತೇಳಿ. ಮನ್ಯಾಗ ನೀವು ನೋಡ್ತಿರ್ತೀರಿ ದಿನ ನಾ ಯಾವ ಥರ ಅಡುಗೆ ಮಾಡ್ತೀನಿ ನಾನು ಅಂತೇಳಿ. ಬ್ಲಡ್ ಒಂದು ಕರೆಕ್ಟ್ ಐತ್ರಿ, ಏನಿಲ್ಲ. ಯಾವಾಗೂ ನನಗೆ ಮೊದಲೆಲ್ಲ ಸ್ವಲ್ಪ ಬ್ಲಡ್ ಕಡಿಮೆನೇ ಇರೋದು, ಇವಾಗ ಏನೈತಿ ಪರವಾಗಿಲ್ಲ, ಜಾಸ್ತಿನೇ ಐತಿ, ಅದ್ರದ್ದೇನು ಟೆನ್ಷನ್ ಇಲ್ಲ. ಅದಾದ್ಮೇಲೆ ಈ ರಿಪೋರ್ಟ್ ನಿಮ್ಗೆ ಹೇಳ್ಬೇಕಂತ ಅಂದ್ಕೊಂಡು ಇಷ್ಟೋ ತನ ಮಾತಾಡ್ಕೊಂತ ಟೈಮ್ ವೇಸ್ಟ್ ಆಗಿತ್ತಂತ ಅನ್ಸಿದ್ರೆ ದಯವಿಟ್ಟು ಸಾರಿ. ಸೊ ಇದು ನೋಡ್ರಿ, ಇದು ರಿಪೋರ್ಟ. ಇದು ಇದೇನ ನೋಡಕತ್ತೀರಲ್ಲ, ಇದು ನೋಡಕ್ ಹೋರ ತಲೆ ಕೆಡದಲ್ರಿ, ಉಲ್ಟಾ ಇರೋದು ಹೆಚ್ಚಿಗೆ ಮಾಡ್ಕೊಂಡು ಕುಂದಿರ್ಬೇಕು. ಮೇನ್ ಬರೋದು ರಿಪೋರ್ಟಿಗೆ. ಸೊ ಇಲ್ಲಿ ರಿಪೋರ್ಟ ನೋಡ್ರಿ, ಇಲ್ಲಿ ಮಾರ್ಕ್ ಮಾಡ್ಯಾರ. ಏನ ಹೇಳ್ಯಾರಪ್ಪ ಅಂತಂದ್ರ ಗರ್ಭಕೋಶದ ಮ್ಯಾಗ ನರ ಅದೇನು ಇರ್ತದ ನೋಡ್ರಿ. ನಾವೆಲ್ಲ ಜಾಸ್ತಿ ಸೈಂಟಿಫಿಕ್ ಆಗಿ ಜಾಸ್ತಿ ಒತ್ತು ಕೊಟ್ಟು ಅದ್ರ ಬಗ್ಗೆ ಏನು ಗೊತ್ತಾಗಲ್ಲ. ಅವ್ರೇನು ಹೇಳ್ತಾರ, ರಿಪೋರ್ಟ್ನಾಗ ಏನು ಬಂದಿರ್ತೈತೆ ಅಂದ್ರು ನಮ್ಗೆ ಗೊತ್ತಾಗಂಗಿಲ್ಲ. ಒಂದೊಂದು ಮೇಡಮ್ ಅವ್ರ ಹತ್ರ ತೋರ್ಸಿದ್ಮ್ಯಾಗ ಸ್ವಲ್ಪ ನರದ ಮ್ಯಾಗ ಬಾವು ಐತೆ ಅಂತೇಳಿ ಗುಳಿಗೆ ಅದನ್ನೆಲ್ಲ ಕೊಟ್ಟಾರ. ಸೊ 10 ದಿನ ಬಿಟ್ಟು ಟ್ಯಾಬ್ಲೆಟ್ ಹಾಕೋಣ ಬಾ ಅಂತ ಹೇಳ್ಯಾರ. ಮತ್ತೆ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಯಾವುದಾದ್ರೂ ಶರೀರಕ್ಕೆ ಬಂದೈತಪ್ಪ ಅಂತಂದ್ರೆ ತೋರ್ಸ್ಕೊಳ್ಳೇಬೇಕು, ಕಮ್ಮಿ ಮಾಡ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ನಮಗೆ ಬಂದಿದ್ದನ್ನು ನಾವು ಅನುಭವಿಸ್ಬೇಕು ನೋಡು. ನಮ್ಮ ಶರೀರಕ್ಕಿರಲಕ್ಕ, ನಮ್ಮ ಜೀವನಕ್ಕಿರಲಕ್ಕ, ನಮ್ಮ ಮನಸ್ಸಿಗಿರಲಕ್ಕ. ಅದು ನಮಗೆ ಬಂದೈತಂದ್ರೆ ಯಾರೂ ತೊಗೊಳಂಗಿಲ್ಲ, ಅದನ್ನ ನಾವೇ ಅನುಭವಿಸ್ಬೇಕು. ಏನು ಬರುತ್ತಾ ಅದನ್ನು ಆದಷ್ಟು ಬಾಜುಕ್ ಸರಿಸ್ಕೊಂತ ಸೊಲ್ಯೂಷನ್ ಹುಡ್ಕೊಂತ ಹೋಗ್ಬೇಕಾಗ್ತೈತಿ. ಪದೇ ಪದೇ ಇದೇ ಥರ ಆಗ್ತಿರ್ತೈತಿ. ನನ್ನ ಲೈಫ್ನೊಳಗೆ ಒಂದು ಮದುವೆ ಟಾಪಿಕ್ಕು, ಒಂದು ಹೊಟ್ಟೆ ಟಾಪಿಕ್ ನನಗೆ ಭಾಳ ಮೈನಸ್ ಪಾಯಿಂಟ್ ಅದ ನೋಡ್ರಿ. ಓದು ಎಲ್ಲ ಏನೇನು ಎಲ್ಲ ನನಗೆ ಬೇಡಿದ್ದು ಬಗ್ಸಿದ್ದು ದಕ್ಕಿದ್ದು ಭಾಳ ಕಡಿಮೆ. ಅದ್ರಾಗ ಸಿಕ್ಕಿರೋದಂತನೂ ಹಾಗೆ ಸರಳ ಸುಲಭವಾಗಿ ಸಿಕ್ಕಿಲ್ಲ. ಎಲ್ಲದಕ್ಕೂ ಸ್ಟ್ರಗಲ್ ಮಾಡಿ ಕಷ್ಟಪಟ್ಟೇ ನಾನು ಪಡ್ಕೊಂಡಿದ್ದೀನಿ. ಸೊ ನನ್ನ ಲೈಫ್ನೊಳಗೆ ವೀಕ್ನೆಸ್ ಪಾಯಿಂಟ್ ಅಂದ್ರೆ ಅದು ನನ್ನ ಹೊಟ್ಟಿನೇ ನೋಡ್ರಿ ಫ್ರೆಂಡ್ಸ್. ಪದೇ ಪದೇ ನಂಗೆ ಲೆಫ್ಟ್ ಸೈಡ ಜಾಸ್ತಿ ಪೇನ್ ಆಗುತ್ತೆ, ಮತ್ತು ಕಾಲುನು ಈ ಥರ ಆಕತೈತ್ರಿ ಒಂಥರ ಇಲ್ಲಿ ಇದ್ರ ಥರ ಆಗೈತಿ ತೊಡಿ ಬಾಜುಕ ಅಂತ. ನಾನು ಅವ್ರಂದ್ರು ಇಲ್ಲ, ಅದು ನರದ ಮ್ಯಾಗ ಬಾವು ಬಂದೈತಿ, ಅದಕ್ಕೆ ಹದಗಡ್ಲಿ ಥರ ಆಗೈತಿ ಅಂತ ಹೇಳಿದ್ರು. ನಮ್ಮ ಯಜಮಾನ್ರು ಕೇಳಿದ್ರು ಪದೇ ಪದೇ ಆಕಿಗೆ ಹೊಟ್ಟೆ ನೋವು ಯಾಕೆ ಬರ್ತದ, ಗರ್ಭಕೋಶದ ಮ್ಯಾಗ ಈ ಥರ ಎಲ್ಲ ಯಾಕಾಗತ್ತ ಅಂತಂದ್ರೆ ಆಗ್ತದ, ಇವಾಗ ಮೆಡಿಸನ್ ಕೊಡ್ತೀನಿ, 10 ಡೇಸ್ ಬಿಟ್ಟು ಬರ್ರಿ ಅಂತ ಹೇಳ್ಯಾರ. ಹಾಸ್ಪಿಟಲ್ಗೆ ಹೋದ್ವಿ. ಮನ್ಯಾಗ ನಾವು ಕಾಯಿಪಲ್ಯಕ್ಕೆ ಒಂದು 10-5 ರೂಪಾಯಿ ಶಾಣತನ ಮಾಡ್ತೀವಿ. ಹಾಸ್ಪಿಟಲ್ ಅಂತಂದ ತಕ್ಷಣನೇ 1100 ರೂಪಾಯಿ ಸೋನೋಗ್ರಫಿ ಬರ್ಕೊಟ್ಟರು. ಮತ್ತು 350 ರೂಪಾಯಿದು ಟ್ಯಾಬ್ಲೆಟನ್ನು ಅರ್ಧನೇ ತೊಗೊಂಬಂದೀನಿ, ಪೂರ ತೊಗೊಂಡು ಬಂದಿಲ್ಲ. ಆಮೇಲೆ ತಂದ್ರೆ ಆಯ್ತು ಬಿಡು ಅಂತ ಹೇಳಿ ಕೇಸಿ. ಸೊ 1100, ಒಂದು 350, 1450 ರೂಪಾಯಿ ನೋಡಿರಿ, 1500 ರೂಪಾಯಿ.
ಯಪ್ಪ ರೊಕ್ಕ ಹೋದವಲ್ಲಪ್ಪ ಅನ್ನೋಂತ ಅನ್ಸ್ಬಿಡ್ತೈತಿ. ಸೊ ಆದಷ್ಟು ಯಾವುದಕ್ಕೂ ನಾನು ಪಟ ಪಟ ಇಟ್ಟಿಟ್ಕ ಇಟ್ಟಿಟ್ಕ ಹೋಗಂಗಿಲ್ಲ ದವಾಖಾನೆಗೆ. ಅದು ಒಂದು 7-8 ತಿಂಗಳಾಯಿತು ಆರಾಮನೇ ಇದ್ದೆ, ಅದ್ರದ್ದೇನೋ ನನಗೆ ಹೊಟ್ಟೆ ನೋವುದೇನೋ ಅಷ್ಟು ಇದು ಇರಲಿಲ್ಲ. ಬಟ್ ಈ ಥರ ಆಯ್ತು ನೋಡ್ರಿ ಫ್ರೆಂಡ್ಸ. ಹೋದ್ಗುಟನೇನು ಲಕ್ಷಾನುಗಟ್ಲೆ ಏನು ಖರ್ಚಾಗಂಗಿಲ್ಲ. ಎಲ್ಲರಿಗೂ ಏನು ಹೇಳ್ತೀನಿ ಹೆಣ್ಮಕ್ಳಿಗೆ ಅಂದ್ರೆ, ಹೊಟ್ಟೆ ಬಗ್ಗೆ ಯಾವುದೇ ನೀವು ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ. ನಿಮಗೆ ಹೇಳ್ತೀನಿ, ನಾನು ಅದೇ ಮಾಡ್ತೀನಿ, ಬಟ್ ಆದ್ರೆ ಅನುಭವಿಸಿದ್ರೆ ನಾವೇ ನೋಡ್ರಿ. ರೊಕ್ಕ ಏನು ಬರ್ತಾ ಹೋಗುತ್ತಾ, ಹೋದ್ಗುಟ ಏನೇನು ಲಕ್ಷಾನುಗಟ್ಲೆ 50,000 ಗಟ್ಲೆ ಏನು ಖರ್ಚಾಗಲ್ಲ. 1,000, 1500, 2,000 ಖರ್ಚಾದ್ರೂ ಆರೋಗ್ಯಕ್ಕಿಂತ ಹೆಚ್ಚಿಂದ ಯಾವುದೂ ಇಲ್ಲ ನೋಡ್ರಿ ಫ್ರೆಂಡ್ಸ. ಈ ಥರ ಆಗೈತಿ. ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಯಾರ. ಆದಷ್ಟು ನಾನು ಎಲ್ಲ ಸಾವಕಾಶನೇ ಮಾಡ್ತೀನಿ ಮನೆಯೊಳಗೆ. ಸಾವಕಾಶ ಅಂದ್ರೂ ಯಾರ ಟೈಮಿಗೆ ಏನು ಮಾಡಬೇಕಲ್ಲ ಅದನ್ನು ಅವ್ರವ್ರದ್ದು ಇಂಪಾರ್ಟೆಂಟ್ ಇದ್ದಿದ್ದು ಮಾಡಿಕೊಟ್ಟು, ಉಳ್ದಿದ್ದು ಏನು ಇರ್ತೈತಲ್ಲ ಮನೆ ಕೆಲಸ ಅದನ್ನು ಆರಾಮ್ಸೆ ಇಡೀ ದಿನ ನಮ್ಮದೇ ಇರುತ್ತೆ ಕೆಲಸ. ನಾವು ಕೆಲಸ ಬಿಟ್ರು ನಮ್ಮನ್ನ ಕೆಲಸ ಬಿಡಂಗಿಲ್ಲ ಹೆಣ್ಮಕ್ಳಿಗಂದ್ರು. ಮತ್ತು ಯಾರಿಗಾದ್ರೂ ಕೂಡ 1-2 ತಿಂಗಳು ಅಡ್ಗೆಗೆ ಬಾಂಡೆ ಒಗ್ಗರಣೆ ಹಚ್ಬೇಕಂದ್ರು ಆ ಥರ ಕೆಪಾಸಿಟಿ ಸದ್ಯಕ್ಕೆ ನಿಜ ಇಲ್ಲ. ಮಾಡ್ಬೇಕಂದ್ರೂ ನನಗದು ಇಷ್ಟ ಆಗಂಗಿಲ್ಲ. ಎಷ್ಟೇ ಆದ್ರೂ ನಾನೇ ಮಾಡ್ಕೋತೀನಿ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಮ್ಗೆ ಎಲ್ಲಿ ಹೋಗೋದಿರ್ತೈತ್ರಿ, ಹೊತ್ತೊಂಟ್ರ ಮನ್ಯಾಗ ಇರ್ತೀವಿ, ಹೊತ್ತು ಮುಣಿದ್ರು ಮನ್ಯಾಗ ಇರ್ತೀವಿ. ಅದಕ್ಕಂತೇಳಿ ಮುಂಜಾನೆ ಆರಾಮ್ಸರಿ ಯಜಮಾನ್ರು 9:30, ಒಂದೊಂದು ದಿನ 9 ಗಂಟೆಗೆ ಹೋಗ್ತಾರೆ. ಅವ್ರ ಚಾವಿ ಇತ್ತಂದ್ರೆ 9, 9:30, 10 ಗಂಟೆ ಒಳಗೆ ಹೊರಗೆ ಹಿಂಗೆ ಅವ್ರ ಟೈಮಿಂಗ್ ಇರುತ್ತೆ. ನಾ ಆರಾಮ್ಸರಿ 7 ಗಂಟೆಗೆ ಎದ್ರೂ ಕೂಡ ನಾನು 2 ತಾಸನೇ ನಾಷ್ಟ ಚಾ ಮಾಡಿಕೊಟ್ರೆ ಯಜಮಾನ್ರು ಹೋಗ್ಬಿಡ್ತಾರೆ ಕೆಲ್ಸಿಗೆ. ಅವ್ರು ಹೋದಾದ್ಮೇಲೆ ಮತ್ತೆ 1-1.5 ತನ 1.5 ತಾಸು ತನಕ ನಂಗೆ ಟೈಮ್ ಇರ್ತೈತಿ. ಮಕ್ಳಿಗೆ ಚಪಾತಿ ಮಾಡಿ ಒಂದು ಸ್ವಲ್ಪ ಪಲ್ಯ ಮಾಡಿಕೊಟ್ಟು ಬಿಟ್ಟು ಅವ್ರು ರೆಡಿ ಮಾಡಿ ಕಳ್ಸಿದ್ನಪ್ಪ ಅಂತಂದ್ರೆ ಅವ್ರು 11:30 ಅಷ್ಟೊತ್ತಿಗೆ ಹೋಗ್ಬಿಡ್ತಾರೆ ಶಾಲೆಗೆ. ಯಜಮಾನ್ರು 2:30 3 ಗಂಟೆ ಅಷ್ಟೊತ್ತಿಗೆ ಬರ್ತಾರೆ. ಅಷ್ಟೊತ್ತಿಗೆ ತನಕ ನಂದೇನು ಜಳಕ, ದೇವ್ರ ಪೂಜೆ, ಭಾಂಡೆ ಒಗ್ಯಾಣ, ನೆಲ ಒರೆಸೋದು ಅದೆಲ್ಲ ನಾನು ಸಾವಕಾಶವಾಗಿ ಮಾಡಿದ್ರೂ ಯಜಮಾನ್ರು ಬರೋಷ್ಟೊತ್ತಿಗೆಲ್ಲ ಆಗಿರ್ತೈತಿ ಕೆಲಸ. ಅವ್ರು ಮಾಡಿ ಊಟ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡಿ ಹೋದ್ರು ಅಂದ್ರೆ 4 ಗಂಟೆ ಆಗ್ತೈತಿ. ನನಗೆ 4ರಿಂದ 5:30 ತನಕ 1.5 ತಾಸು ಟೈಮ್ ಸಿಗ್ತೈತಿ ನನಗೆ ರೆಸ್ಟ್ ಮಾಡೋದಕ್ಕೆ. ಅಷ್ಟು ಟೈಮ್ನೊಳಗೆ ನಾನು ಬೇಕಂದ್ರೆ ನಿದ್ದೆ ಮಾಡ್ತೀನಿ, ಇಲ್ಲಿಕಪ್ಪ ಅಂದ್ರೆ ಸ್ವಲ್ಪ ಶಾರ್ಟ್ಸ್ ವೀಡಿಯೋಗಳ್ನ ಮಾಡ್ತೀನಿ. ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ, ಅವ್ರಿಗೆ ಸ್ವಲ್ಪ ಚಾ ಪಾಣಿ ಏನಾರ ಮಾಡ್ಕೊಡೋದು. ಅದಾದ್ಮ್ಯಾಗ ಒಂದು ಒಂದು ಕೆಲಸ ರಾತ್ರಿ 11:30 ತನಕ ಕೆಲಸ ಆಗ್ತೈತಿ. 8, 8:30 ತನಕ ಮಕ್ಳದು ಹೋಮ್ವರ್ಕ್ ಅದೆಲ್ಲ ಮಾಡಿ ಮುಗಿಸಿದ್ನಿ ಅಂದ್ರೆ ಆಮೇಲೆ ಅವ್ರು ಬಂದ್ಬಿಟ್ಟೆ ಏನಾರ ಮಾಡಿಕೊಟ್ಟಿರ್ತೀನಿ, ಅವ್ರಿಗಿನ್ನ ಅಷ್ಟು 1-2 ತಾಸು ನಡೀತಿರ್ತೈತಿ. ಮತ್ತು ಅಡುಗೆ ಮಾಡಿ 9, 9:30, 10 ಗಂಟೆ ಅಷ್ಟೊತ್ತಿಗೆ ಮಕ್ಕಳು ಊಟ ಮಾಡಿಬಿಡ್ತಾರೆ. ಯಜಮಾನ್ರು ಬಂದ್ರಂದ್ರೆ ನಾನು ಅವ್ರು ಊಟ ಮಾಡಿ ಮಲ್ಕೊ ಸ್ವಲ್ಪ ಇದ್ದು ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮಾಡಿ ಮಲ್ಕೊಳ್ಳೋಷ್ಟೊತ್ತಿಗೆ 11, 11:30 ಮ್ಯಾಗ ಆಗ್ಬಿಡ್ತೈತಿ. ಯಜಮಾನ್ರು ಬರೋದು ಒಮ್ಮೆ 11, 11:30 ಬಂದುಬಿಡ್ತಾರೆ. ಹೀಗಾಗಿ ನಮ್ಮ ಟೈಮಿಗೆ ಏನು ಇಂಪಾರ್ಟೆಂಟ್ ಕೊಡಬೇಕು. ಮನೆ ಕೆಲಸ, ಮಕ್ಕಳಿಗೆ, ಯಜಮಾನ್ರಿಗೆ, ಇದು ಯೂಟ್ಯೂಬ್ಗೆ ಎಲ್ಲದಕ್ಕೂ ಟೈಮ್ ಕೊಡೋಕ್ಕಾಗುತ್ತಾ? ನನ್ನ ಬಗ್ಗೆ ನನಗೆ ಟೈಮ್ ತೊಗೊಂಡು ಸ್ವಲ್ಪ ಕೇರ್ ಮಾಡ್ಕೊಳೋದು ಆಗನೇ ಹೊಲ್ತು. ನನ್ನ ಜಾಗದಾಗ ನೀವು ಹೆಣ್ಮಕ್ಳು ಅದೇ ಥರ ಮಾಡ್ತಿರ್ತೀರಿ. ಯಾಕಂದ್ರೆ ನಾವು ನಮ್ಕಿನ್ನ ಹೆಚ್ಚಿಗೆ ನಾವು ಮನೆಯವ್ರ ಬಗ್ಗೆನೇ ಹೆಚ್ಚಿಗೆ ಕಾಳಜಿ ವಹಿಸ್ಕೊಂಡು ಅವ್ರದ್ದೇ ನೋಡ್ತಿರ್ತೀವಿ. ಹಾಗಾಗಿ ನಮ್ಮ ಬಗ್ಗೆ ನಾವು ಗಮನನೇ ಕೊಡೋಕ್ಕಾಗಲ್ಲ. ನಮ್ಮ ದೇಹದಾಗ ಏನು ನಡೀತಿರ್ತೈತಿ, ಮನ್ಸಿನಾಗ ಏನಾಗ್ತಿರ್ತೈತಿ, ನಮ್ಮ ಆಸೆ ಆಕಾಂಕ್ಷೆಗಳ ಬಗ್ಗೆ ಆಗಲಿ, ನಮ್ಮ ಬೇಕು ಬೇಡಗಳ ಬಗ್ಗೆ ಆಗಲಿ, ಜಾಸ್ತಿ ನಾನಂತೂ ಈಗ ಹೆಂಗಾಗ್ಬಿಟ್ಟಿನಂದ್ರೆ ನನ್ನ ಲೈಫ್ ಏನೂ ಇಲ್ಲಪ್ಪ, ಆಯ್ತು ನಂದು ಆಗೋಗ್ಬಿಟ್ಟೈತೆ ಅನ್ನೋ ಒಂದು ಮಟ್ಟಕ್ಕೆ ನನ್ನ ಮೆಂಟಾಲಿಟಿ ಕುಂತು ಬಿಟ್ಟೈತಿ. ಅಷ್ಟೇ. ಎದ್ದ ತಕ್ಷಣ ಒಂದು ಸ್ವಲ್ಪ ಎಲ್ಲ ತುರ್ಬ ಕಟ್ಕೊಂಡು ಸ್ವಲ್ಪ ಮುಖ ತಕೊಂಡು ಫ್ರೆಶ್ ಆಗಿ ಅಡ್ಗೆ ಮನೆಗೆ ಹೋದೆ ಅಂದ್ರೆ ಇಡೀ ದಿನ ಏನ್ರಿ ಅದು ಇದು ಕೆಲಸನೇ ಇರ್ತೈತಿ. ನಾನು ಸ್ವಲ್ಪ ಸ್ಲೋ ಮಾಡ್ತೀನಿ. ಹಿಂಗೆ ಜಾಸ್ತಿ ಪಟ ಪಟ ಮಾಡಿ ಎಲ್ಲಿ ಹೋಗೋದಿರುತ್ತೆ ನಮ್ಗೆ, ಎಲ್ಲಾರು ಹೋಗೋದಿತ್ತು ಮಾಡೋದಿತ್ತು ಅಂದ್ರೆ ಆ ಟೈಮಿಗೆ ಮಾಡ್ಕೋಬೇಕಂತ ಮಾಡಿ ಹೋಗ್ತೀವಿ. ಬಟ್ ಮನ್ಯಾಗೆ ಇರೋದ್ರಿಂದ ನಮಗೂ ಸ್ವಲ್ಪ ಹಿಂಗೆ ದಡ್ಪಡ್ ಮಾಡಿ ಮಾಡಿದ್ರೆ ಹೊಟ್ಟೆ ಇದಾಗ್ತದೆ. 2 ಸಿಸೇರಿಯನು, ಒಂದು 2-3 ಸರಿ ಹೊಟ್ಟೆ ಗರ್ಭಕೋಶದ ಮ್ಯಾಗ ಗಡ್ಡೆಗಳಾಗಿ ಎಲ್ಲ ಸಾಕಷ್ಟು ಮೆತ್ತಗಾಗ್ಬಿಟ್ಟೈತೆ ಶರೀರ. ನೋಡಕ್ಕೆ ಇಷ್ಟು ದಪ್ಪ ಇಷ್ಟು ಆ್ಯಕ್ಟಿವ್ ಅಂತ ಅನ್ನಿಸ್ತಿರ್ತೀವಿ, ಬಟ್ ನಿಜ ಹೇಳ್ಬೇಕಂದ್ರೆ ಅಷ್ಟು ಮೆಂಟಲಿ ಫಿಸಿಕಲಿ ಅಷ್ಟು ನನ್ ಫಿಟ್ ಇಲ್ಲ. ಬಟ್ ಆದ್ರೂ ಕೂಡ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಯವ್ವ ಯಪ್ಪ ಅಂತ ಕೂತ್ರು ನಮ್ಗೆ ಅಷ್ಟೊಂದು ಅಪೇಪಿಯಾಗಿ ಅಷ್ಟು ಕನ್ಸರ್ನ್ ತೋರಿಸೋರು ಇಲ್ಲ. ಯಾಕಂದ್ರೆ ನಮ್ಮ ಲೈಫ್ನ ನಮ್ದು ಕರ್ತವ್ಯಕ್ಕೆ ನಾನು ಅಷ್ಟು ಬ್ಯುಸಿಯಾಗಿರ್ತೀನಿ, ಹಂಗೆ ಅವ್ರವರು ಅವ್ರವ್ರ ಕರ್ತವ್ಯಕ್ಕೆ ಬ್ಯುಸಿಯಾಗಿರ್ತಾರೆ. ಯಾರ ಮ್ಯಾಗೂ ತಪ್ಪಂತ ಹೇಳೋಕ್ಕೂ ಆಗಂಗಿಲ್ಲ. ನಮ್ದು ಏನು ಬಂದೈತಿಲ್ಲ ಅದು ನಾವೇ ಅನುಭವಿಸ್ಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ಯಾರಿಗೂ ಯಾರು ಹೊಣೆಗಾರರಲ್ಲ, ನಮ್ಮ ಜೀವನಕ್ಕೂ ಆಯಿತು, ನಮ್ಮ ಶರೀರಕ್ಕೂ ಆಯಿತು. ಮತ್ತು ಬಂದೇ ಬರಾವು ಜೀವನ ಅಂತಂದ್ರೆ ಕಷ್ಟ ಸುಖ ಬರಾವು, ಶರೀರ ಅಂತಂದ್ರೆ ಆರೋಗ್ಯ ಅನಾರೋಗ್ಯ ಬರೋದೇನೆ. ಮತ್ತೇನು ಮಾಡೋದ್ರಿ ಫ್ರೆಂಡ್ಸ್, ನಮಗೆ ಬರ್ಲಾರ್ದ ಮರಕ್ಕೆ ಬರಕ್ತೈತ್ಯಾ? ಇಲ್ಲಲ್ಲ. ಸೊ ಹಾಗಾಗಿ ಈ ಥರ ಆಗೈತೆ ನೋಡ್ರಿ. ಸ್ವಲ್ಪ ಆರಾಮ ಮಾಡೋಣ ಅಂತ ಹೇಳ್ಯಾರ, ಜಾಸ್ತಿ ನಿಂದ್ರಬೇಡ ಅಂತ ಹೇಳ್ಯಾರ. ವೇಟ್ ಅಂತೂ ನಾನು ಜಾಸ್ತಿ ಎತ್ತಕನ ಹೋಗಲ್ ಬಿಡ್ರಿ. ಇಲ್ಲಿನೂ ಆಯ್ತು ಅಷ್ಟೇ, ಅಲ್ಲಿನೂ ಆಯ್ತು ಅಷ್ಟೇ. ನಂದು ಆರೋಗ್ಯದ ನೋಡಿಕೊಂಡು ನಾನು ಊರಿಗೆ ಹೋದ್ರೂ ಅಷ್ಟೇ, ಯಾರೇನ ನನಗೆ ಬೈತಾನೆ ಇರ್ತಾರ, ಎಷ್ಟು ಸ್ಲೋ ಆಗಿದಿ ನೀ, ಮೊದ್ಲಿನ ಥರ ಇಲ್ಲ, ಎಷ್ಟು ಮೆತ್ತಗಾಗಿ ಅಂತೇಳಿ. ನಾನು ಬೇಕು ಬೇಕು ಅಂತೇನು ಆಗಿಲ್ಲ, ನನ್ನ ಹಣೆ ಬರ್ದಾಗ ಒಂದು ಹಂಗತೆ ಆಗೋಗ್ಬಿಟ್ಟಿದ್ದವು. ಹಂಗಾಗಿ ಈ ಥರ ಇವತ್ತು ಈ ಥರ ಶರೀರ ಇಟ್ಕೊಂಡು ಒಂದೊಂದು ಥರದ ಮನಸ್ಥಿತಿ ಇಟ್ಕೊಂಡು ಎಲ್ಲಾನು ತೂಗಿಸ್ಕೊಂಡು ಹೊಂಟಿನಪ್ಪ ಅಂದ್ರೆ ಹೆಣ್ಮಕ್ಳು ನಾವ ಗ್ರೇಟ್ ಅಂತ ಹೇಳ್ಬೇಕು ನೋಡ್ರಿ. ಓಕೆನಾ? ಓಕೆ, ಇಷ್ಟೈತೆ ನೋಡ್ರಿ ಸದ್ಯಕ್ಕಿನ ಪರಿಸ್ಥಿತಿ. ಈ ರಿಪೋರ್ಟಿಂದು ರಿಸಲ್ಟ್ ಹೇಳಿ ನಿಮ್ಮ ಜೊತೆಗೆ. ಈ ಥರದ್ದು ಸನ್ನಿವೇಶ, ಈ ಥರದ್ದು ಇದು ನೀವು ಅನುಭವಿಸಿದ್ರಿ ಅಂತಂದ್ರೆ ನಿಮ್ಮ ಒಂದು ಭಾವನೆ, ನಿಮ್ಮ ಒಂದು ಪರಿಸ್ಥಿತಿ ನಾನು ಅರ್ಥ ಮಾಡ್ಕೋತೀನಿ. ಏನು ಮಾಡೋಕ್ಕಾಗಲ್ರಿ, ಧೈರ್ಯ ಬಿಡೋಕೆ ಹೋಗ್ಬಾರ್ದು. ಏನಾದ್ರೂ ಅದನ್ನು ಕಮ್ಮಿ ಮಾಡ್ಕೋತೀವಿ ಅಂತಾನೆ ಮುಂದೆ ಹೋಗ್ಬಿಡ್ಬೇಕು. ಎಲ್ಲದಕ್ಕೂ ಮೆಡಿಸಿನ್ ಅದಾವ, ಭಯ ಪಡೋ ಅವಶ್ಯಕತೆನೇ ಇಲ್ಲ. ಎಂತಿಂಥವು ದೊಡ್ಡ ದೊಡ್ಡ ರೋಗಗಳಿಗೇ ಮೆಡಿಸನ್ ಕಂಡು ಹಿಡ್ದಾರೆ ಸದ್ಯಕ್ಕೆ, ಅದರಿಂದ ಕ್ಯೂರ್ ಮಾಡ್ಕೋತಾರ. ಇದೇನೀಗ ಸ್ವಲ್ಪ ಗರ್ಭಕೋಶದ ಹೆಣ್ಮಕ್ಳಿಗೆ ಸದ್ಯಕ್ಕೆ ಭಾಳ ಆಲ್ಮೋಸ್ಟ್ ಮದುವೆ ಆಗದೆ ಇರೋರಿಗೂ ಕೂಡ ಈ ಥರದ್ದು ಪ್ರಾಬ್ಲಮ್ಗಳು ಬರಕತ್ತಾವ. ಈಗಿನ ಫುಡ್ ಆಗಿರ್ಬೋದು, ಈಗಿನ ಲೈಫ್ ಸ್ಟೈಲ್ ಆಗಿರ್ಬೋದು, ಅದು ಎದರಿಂದ ಏನು ಅನ್ನೋದನ್ನು ಕೂಡ ಗೊತ್ತಾಗಂಗಿಲ್ಲ. ಸೊ ನಾನು ಪದೇ ಪದೇ ಈ ಥರ ಆಗೋಣ ಮೇಡಮ್ ಅವ್ರ ಕೇಳಿದೆ, ಯಾಕ್ರಿ ಈ ಥರ ನನಗೆ ಯಾಕಾಗತ್ತಂದ್ರೆ ಸ್ವಲ್ಪ ವೇಟನ್ನು ಲಾಸ್ ಮಾಡ್ಕೋರಿ ಅಂತ ಹೇಳ್ಯಾರ. ಬಟ್ ಅಲ್ಲಿ ನೋಡಕ್ಕೆ ಹೋದ್ರೆ ಸೊನೋಗ್ರಫಿ ಮಾಡಕ್ಕೆ ಹೋದಲ್ರಿ ಫ್ರೆಂಡ್ಸ, ಅಲ್ಲಿ ನನ್ ಎಷ್ಟು ತೆಳಗದಂದ್ರೆ ಪಾಪ ಹುಡುಗಿ ಸೊಂಟವೇ ಇಷ್ಟ ಐತ್ರಿ, ಇಷ್ಟದ ಇಷ್ಟ ಅಷ್ಟು ತೆಳಗ, ಇನ್ನು ಉಸಿರೇ ಬೀಳ್ತೀನಿ ಅನ್ನಂಗದ ಪಾಪ ಹುಡುಗಿ. ಇನ್ನ ಮದುವೆ ಆಗಿಲ್ಲ, ಈಗೇನೋ ಕಾಲೇಜ್ ಕಲಿಯಕತ್ತಾಳ ಅಂತ. ಆ ಹುಡುಗಿಗೂ ಓವರಿನ ಸಿಸ್ಟ್ ಆಗೈತಿ, 3.5 ml ಏನ್ ಎಷ್ಟು ಅಂತ, mm ಏನ್ ml ಅಂತಂದ್ರು, ಆ ಥರ ಆಗೈತಿ. ಆ ಹುಡುಗಿ ನನ್ನ ಬಾಜುಕ್ ಆಕಿ ಫಸ್ಟ್ ಹೋದ್ರು, ನಾನು ಸೆಕೆಂಡ್ ಹೋದೆ. ಆಮೇಲೆ ನನ್ಗೆ ಏನಾಗೈತೆ ಅಂತ ಅವ್ರು ಕೇಳಿದ್ರು, ಅವ್ರಿಗೆ ಎದಕ್ಕೆ ಬಂದಿರಿ ಅಂತ ಸುಮ್ಮ ಬಾಜು ಬಾಜು ಕೂತ ಕೇಳ್ತಿರ್ತೀವಲ್ಲ, ಹಿಂಗಾಗೈತತ್ ನಾ ಅಂದೆ. ಮತ್ತು ಆ ಹುಡುಗಿ ಆ ಥರ ಹೇಳಿದ್ಲೆ, ಯಪ್ಪ ಇಷ್ಟು ಸಣ್ಣಕದೇವಿ, ಇಷ್ಟು ವಯಸ್ಸಿಗೆ ಇಷ್ಟು ತೆಳಗದಿ, ನಿನ್ಗೆ ಹಿಂಗಾಗೈತಿ, ನಾನು ದಪ್ಪ ಅದೀನಿ ಅಂತೇಳಿ ನನಗೆ ರೀಸನ್ ಕೊಡ್ತಾರೆ, ನೀ ದಪ್ಪನೂ ಇಲ್ಲ ಸ್ಲಿಮ್ ಅದಿದಿ, ನಿನಗರ ಯಾಕೆ ಆಗ್ಬೇಕು ಹೇಳು ಅಂತ ಸಂದ್ವಿ. ಮತ್ತು ಏನು ಮಾಡೋಕ್ಕಾಗಲ್ರಿ, ಡಾಕ್ಟ್ರು ಸ್ವಲ್ಪ ಹೇಳ್ತಾರೆ ವೆಯ್ಟ್ ಲಾಸ್ ಮಾಡ್ಕೋರಿ ಅಂತೇಳಿ. ಬಟ್ ಆಗಂಗಿದ್ರೆ ಎಲ್ಲರಿಗೂ ಹೆಂಗಾದ್ರೂ ಆಗ್ತಿರ್ತಾವೆ, ನೀವೇನು ಬೇಜಾರು ಮಾಡ್ಕೋಬೇಡ ಬಿಡ್ರಿ ದಿದಿ ಅಂತ ಅವ್ರು ಅನ್ನಕತ್ತಿದ್ರು. ಸೊ ನನಗೂ ಆಗಿತ್ತವ ಹಿಂದಕ್ಕೆ ಈ ಥರ ಎಲ್ಲ ಆಗಿ ನಾನು ಕೂಡ ಕಮ್ಮಿ ಮಾಡ್ಕೊಂಡು ನಂದೆ, ಯಾವ ಡಾಕ್ಟ್ರ್ ಬಲ್ಲೆ ತೋರಿಸಿರಿ ಏನು ಎಲ್ಲ ಕೇಳಕತ್ತಿತ್ತು ಹುಡುಗಿ ಪಾಪ. ಹೇಳಿದೆ, ಅವ್ರ ತಂದೆಯವ್ರಂತೂ ಫುಲ್ ಟೆನ್ಷನ್ ಮಾಡ್ಕೊಂಡಿದ್ರು, ಆ ಥರ ಎಲ್ಲ ಮಾಡ್ಕೋಬೇಡ್ರಿ, ಕಮ್ಮಿ ಆಗ್ತದೆ ತಗೋರಿ ಅಂತ ಕೇಸ್ ಮತ್ತು ಅವ್ರಿಗೂ ಕೂಡ ಹೇಳಿದೆ, ಈ ಥರ ಆಯಿತು. ಸೊ ಇವಾಗೆಲ್ಲ ಕೆಲಸ ಮುಗಿಸ್ಕೊಂಡು ನಿಮ್ಗೆ ವೀಡಿಯೋ ಶೇರ್ ಮಾಡ್ಕೋಬೇಕಂತೇಳಿ ಕುಂತೆ ನೋಡ್ರಿ ಫ್ರೆಂಡ್ಸ್. ಏನೋ ಊಟ ಇಲ್ಲ ನಂದೂ, ಊಟ ಮಾಡ್ಬೇಕಾ, ಟ್ಯಾಬ್ಲೆಟ್ ಅದಾವ, ಟೈಮ್ ಟು ಟೈಮ್ ತಗೋ ಅಂತ ಹೇಳ್ಯಾರ, ಒನ್ ಟ್ಯಾಬ್ಲೆಟು ಮಿಸ್ ಮಾಡಬೇಡ ಅಂತ ಹೇಳ್ಯಾರ. ಪೇನು ಪರವಾಗಿಲ್ಲ, ಮೊದಲಿನಕಿನ್ನ ಸ್ವಲ್ಪ ಕಡಿಮೆ ಅಂತ ಆಗೈತೆ ನೋಡ್ರಿ. ಸೊ ಇವತ್ತಿನ ಅಪ್ಡೇಟ ಈ ಥರ ಇತ್ತು. ಎಲ್ಲಾನು ಕೂಡ ನಮ್ಮ ನೋವನ್ನು ಅಳ್ಕೊಂತ ಹೇಳಿದ್ರೇ ಅದು ರಿಯಾಲಿಟಿ. ನಕ್ಕೋತ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದು ಹೇಳ್ಕೊಂತ ಹೋದ್ರೆ ನೋವು ಇರಂಗಿಲ್ಲ, ಆ ಥರ ಏನೂ ಇರಂಗಿಲ್ಲ. ನಾವೆಷ್ಟು ಹೊರಗಡೆ ಬೋಲ್ಡಾಗಿ ತೋರಿಸ್ಕೊಂತಿರ್ತೀವಿ ನಮ್ಮನ್ನು ನಾವು, ಅಷ್ಟು ಮನಸ್ಸಲ್ಲೇ ವೀಕನೇ ಆಗಿಬಿಟ್ಟಿರ್ತೀವಿ. ಎಲ್ಲದಕ್ಕೂ ಹತ್ತತ್ತು ಹೇಳೋದನ್ನು ಬ್ಯಾಡ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವಾಗ ಕೆಲಸ ಎಲ್ಲ ಆರಾಮ್ ಸರಿ ಮುಗಿಸ್ಕೊಂಡಿದ್ದೀನಿ ನೋಡ್ರಿ. ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕುಂತು ವಿಡಿಯೋ ಮಾಡಿದ್ರೆ ಆಯ್ತಂತೇಳಿ ಮಾಡಿದೆ. ಸೊ ಏನಾದರೂ ನಿಮ್ಮ ಕಡೆಯಿಂದ ಸಜೆಷನ್ ಇತ್ತಂದ್ರೆ ಆರಾಮ್ ಸರಿ ಕಾಮೆಂಟ್ ಬಾಕ್ಸ್ ನಿಮ್ದು ಐತಿ. ಹೆಣ್ಮಕ್ಳ ರೀತಿಯಾಗಿ ನಿಮ್ಗೆ ತಿಳಿದಿದ್ದು, ನಿಮ್ಗೆ ಗೊತ್ತಿರುವಂಥದ್ದು, ಯಾರಾದರೂ ನಿಮ್ಮ ಮನೆಯೊಳಗೆ ಈ ಥರದ್ದು ನೋವನ್ನು ಅನುಭವಿಸ್ತಿರುವಂಥವ್ರು, ಅವರು ಪಡುವಂಥ ಕಷ್ಟ ಮತ್ತು ಅವರು ತೊಗೊಳುವಂಥ ಟ್ರೀಟ್ಮೆಂಟ್ ಬಗ್ಗೆ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡಿರಿ. ಓಕೆ, ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಧನ್ಯವಾದಗಳು.
ಯಾರೆಲ್ಲ ನಿಮ್ಮ ಇವತ್ತಿನ ಟೈಮನ್ನು ನನ್ನ ವಿಡಿಯೋಗೆ ಹಾಕಿರಿ, ಆ ಟೈಮನ್ನು ಕೊಟ್ಟು ವಿಡಿಯೋ ನೋಡಕತ್ತೀರಲ್ಲ, thank you. ನಾನು ನಿಮ್ಮ ಮಗಳು ಅನ್ಕೋರಿ, ಅಕ್ಕ ಅನ್ಕೋರಿ, ತಂಗಿ ಅನ್ಕೋರಿ, ಸ್ನೇಹಿತೆ ಅಂತ ಅನ್ಕೋರಿ. ನನ್ನ ದೇಹದ ಸ್ಥಿತಿನ ನಾನು ಒಂದು ಹೆಣ್ಮಕ್ಳ ರೀತಿಯಾಗಿ ಈ ಥರ ಆಗೈತಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ ಯಾವುದೇ ಮುಜುಗರ ಯಾವುದೇ ಏನಂತ ಅನ್ಸಲ್ಲ. ಹೆಣ್ಣಿಂದನೇ ಒಂದು ಜಗತ್ತು ಸೃಷ್ಟಿ ಆಗ್ತೈತಿ. ಆ ಜಗತ್ತು ಸೃಷ್ಟಿ ಆಗ್ಬೇಕಂದ್ರೆ ಆ ಹೆಣ್ಣಿನ ದೇಹದೊಳಗೆ ಏನೆಲ್ಲ ಆಗು ಹೋಗು ಹೋಗ್ತಿರ್ತಾವ ನೋಡ್ರಿ, ಅದ್ರ ಬಗ್ಗೆ ನಮ್ಮ ಬಗ್ಗೆ ನಾವು ಕಾಳಜಿ ಮಾಡ್ಕೋಬೇಕು. ಇಷ್ಟೇ ಹೇಳ್ತೀನಿ, ಬೇರೆ ಏನು ಹೇಳೋಕಿಲ್ಲ. ಬಾಯ್.